ಲೋಕಸಭಾ ಚುನಾವಣೆ ನಂತರ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕಾಗುತ್ತೆ ಅಂತ ಹೇಳ್ತಾರೆ BJP ಅವರು ಹೇಳಿದ್ದಾರೆ ಸರ್, ತಮ್ಮ ಶಾಸಕರು ಹೇಳಿದ್ದಾರೆ.
ಯಾರು ಹೇಳ್ತಾರ? ಅಲ್ಲ, ಈಗ ಬಿ ಈಗ ಏನಿದೆ ಅಂತಂದರೆ, ಈ ಚುನಾವಣೆ ಆರೋಪಗಳ ಚುನಾವಣೆ ಆಗಬಾರ್ದು, ನಮ್ಮ ಪಕ್ಷಕ್ಕೆ ಪ್ರಶ್ನೆ ಕೇಳ್ತಕ್ಕಂಥ ಚುನಾವಣೆ ಆಗಬಾರ್ದು. ಈ ಚುನಾವಣೆ ಹತ್ತು ವರ್ಷದ ಮಾರ್ಕ್ಸ್ ರಿಪೋರ್ಟ್, ಮಾರ್ಕ್ಸ್ ಕಾರ್ಡ್ ಬೇಕಲ್ವಾ? ಈ ಹತ್ತು ವರ್ಷ ಅವಧಿಯಲ್ಲಿ ಎರಡು ಸಾವಿರ ಹದಿನಾಲ್ಕನೇ ಇಸ್ವಿಯಿಂದ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿವರೆಗೆ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ BJP ಸರ್ಕಾರ ಆಡಳಿತದಲ್ಲಿ ಏನಿದೆ, ಅವ್ರು ಏನು ಭರವಸೆಗಳನ್ನ ಕೊಟ್ಟಿದ್ರು, ಅವ್ರ ಮ್ಯಾನಿಫೆಸ್ಟೋ ತೆಗೆದು ನಾವು ನೋಡೋಣ. ಈಗ ಅವ್ರ ಮ್ಯಾನಿಫೆಸ್ಟೋ ತೆಗಿಬೇಕು ತಾನೆ. ಈಗ ಮುಂದೆ ಐದು ವರ್ಷ ಏನು ಮಾಡ್ತಾರೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಆಮೇಲೆ ಚರ್ಚೆ ಮಾಡೋಣಂತೆ. ಹತ್ತು ವರ್ಷದಲ್ಲಿ ಏನಾಗಿದೆ, ಈ ದೇಶದ ಸ್ಥಿತಿ ಗತಿ ಏನಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ತಾನೆ. ಮೊದಲನೇ ಉದಾಹರಣೆ ಬಿ ಎಸ್ ಎನ್ ಎಲ್. ಮೊದಲನೇ ಉದಾಹರಣೆ ಈ ದೇಶದಲ್ಲಿ ಬಿ ಎಸ್ ಎನ್ ಎಲ್ ಇರ್ತಕ್ಕಂಥದ್ದು. ಯಾವ ಪ್ರಧಾನಮಂತ್ರಿ ಸಾಹೇಬರು ನಮ್ಮ ವಿಶ್ವಗುರು ಇದ್ದಾರೆ, ಒಂದು ನ್ಯಾಷ್ ನ್ಯಾಷನಲೈಸ್ ಕಂಪ್ನಿ ಒಂದು ಯಾವುದು ಸೆಂಟ್ರಲ್ ಕಂಪ್ನಿ ಒಂದು ಮಾಡಲಿಲ್ಲ. ಸ್ಟೇಟ್ ಸೆಕ್ಟರ್ ಆಗಲಿ ಸೆಂಟ್ರಲ್ ಕಂಪ್ನಿಗಳು ಒಂದೂ ಇಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ಕಂಪ್ನಿನೂ ಮಾಡಿರಲಿಲ್ಲ. ಇವ್ರು ಬಂದಾದ್ಮೇಲೆ ಇಪ್ಪತ್ತ್ ಮೂರು ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿಗಳನ್ನ ಮಾರಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾವ್ದ್ರ ಬಗ್ಗೆ ಚರ್ಚೆ ಮಾಡಬೇಕು? ಯಾವ ಜಿಯೋ ಕಂಪ್ನಿಗೆ ನರೇಂದ್ರ ಮೋದಿ ಅವರು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ರು, ಒಂದು ಫುಲ್ ಪೇಪರ್ ಕಟ್ಔಟ್ ಬಂತದ. B S N L company ಬಗ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಡಲಿಲ್ಲ. ಇವತ್ತು ಬಿ ಎಸ್ ಎನ್ ಎಲ್ ನಮ್ಮ ಇರ್ತಕ್ಕಂಥ ಭಾರತ್ ಸಂಚಾರ ನಿಗಮ ಲಿಮಿಟೆಡ್ ಯಾವ ಜಿಯೋ ಕಂಪ್ನಿ ಜೀರೋ ಬಿಲ್ ಕೊಟ್ಕೊಂಡು ಫ್ರೀ ಇಂಟರ್ನೆಟ್ ಕೊಟ್ಟು ಅವ್ರು ಪ್ರಾಫಿಟ್ನಲ್ಲಿದ್ದಾರೆ. ನಮ್ಮದು ಇವತ್ತು ಬಿ ಎಸ್ ಎನ್ ಎಲ್ ಯಾಕೆ ಲಾಸ್ನಲ್ಲಿದೆ ಅಂತ ನಾವು ಪ್ರಶ್ನೆ ಕೇಳಬೇಕಾ ಬೇಡ? ಪ್ರಶ್ನೆ ಕೇಳಬೇಕಾ ಬೇಡ? ಮತ್ತು ನೀವು ನಮ್ಮನ್ನ ಅಗಲಾಗಲ ಬಂದು ನೀವು ದಯಮಾಡಿ ನಾವು ಕೇಳತಕ್ಕಂಥ ಪ್ರಶ್ನೆ ಅವ್ರನ್ನ ಕೇಳಿ. ಪ್ರಹ್ಲಾದ್ ಜೋಶಿ ಅವರು ಸಂತೋಷ್ ಲಾಡು ಕೇವಲ ನನ್ನ ಬೈತಾನೆ, ನರೇಂದ್ರ ಮೋದಿ ಅವ್ರನ್ನ ಬೈತಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಇವತ್ತುವರೆಗೂ ವೈಯಕ್ತಿಕವಾಗಿ ಯಾರನ್ನೂ ಬೈದಿಲ್ಲ. ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ಇದು ಬಹಳ ಜಾಣತನ. ಇದು ಪ್ರಶ್ನೆಗೆ ಉತ್ತರ ರುಪಿಗೆ ಡಾಲರ್ ಕೇಳಿದ್ರೆ ಉತ್ತರ ಕೊಡಂಗಿಲ್ಲ. ಯಾಕೆ ಸ್ವಾಮಿ ಮತ್ತೆ ನಿಮ್ಮ ಕಾಲದಲ್ಲಿ ಮೂವತ್ತು ರೂಪಾಯಿ ರುಪಿ ಡಾಲರ್ಗೆ ಜಾಸ್ತಿ ಆಯಿತು? ಎರಡು ಸಾವಿರ ಹದಿನಾಲ್ಕನೇ ಇಸ್ವಿ ಇರ್ತಕ್ಕಂಥ ರುಪಿಗೆ ಎರಡು ಸಾವಿರ ಇಪ್ಪತ್ನಾಲ್ಕನೇ ಇಸ್ವಿ ಇರ್ತಕ್ಕಂಥ ರುಪಿಗೆ ವ್ಯತ್ಯಾಸ ಇದೆ. ಇವತ್ತು Bangladesh Bangladesh G D P ಏನಿದೆ ಇವತ್ತು ನಮ್ಮ ಭಾರತ ದೇಶಕ್ಕೆ ಚೆನ್ನಾಗಿದೆ. Bangladesh per capital income is much more better than this India.
ಸರಿ
ಯಾವ ಚರ್ಚೆ, ಒಂದು ನಿಮಿಷ ತಡ್ರಿ, ಯಾವ ಚರ್ಚೆ ಮಾಡ್ಬೇಕು ನಾವು? ಏನು ಚರ್ಚೆ ಮಾಡಬೇಕು? ಚರ್ಚೆ ಮಾಡಿ ಬರೀ ಇವೇನೇ ಚರ್ಚೆ ಮಾಡೋದಾ ನಾವು? ನೀವು what is the guarantee had promised, what has delivered? Make in India ಬಗ್ಗೆ ಕೇಳಿದ್ವಿ, ಏನು ಮಾಡಿದಾರೆ ಮೇಕ್ ಇನ್ ಇಂಡಿಯಾ ಬಗ್ಗೆ ಹೇಳ್ಬೇಕಲ್ವಾ? ಸುಮಿಟ್ ಆಯಿತು, ಜಿ ಸುಮಿಟ್ ಆಯ್ತು, ಜಿ ಟ್ವೆಂಟಿ ಸುಮಿಟ್ ಆಯ್ತು, ಅದರಿಂದ ಏನು ದೇಶಕ್ಕೆ ಲಾಭ ಆಯಿತು? ನರೇಂದ್ರ ಮೋದಿ ಅವರು ಇಷ್ಟೆಲ್ಲ ಹೊರ ದೇಶಕ್ಕೆ ಹೋಗಿ ಬಂದಿದ್ದಾರೆ, ಯಾವ ದೇಶದ ನಮ್ಮ ಪಾಲಿಸಿಗಳು ನಮ್ಮ ಅನುಕೂಲ ಆಗಿದ್ದಾವೆ? ಏನು ಪ್ರಶ್ನೆ ಏನಾಗಬೇಕನ್ನೋದು ನಮ್ಮ ಉತ್ತರ ಇದೆ.
ಅಲ್ಲ ಸರ್, ಈಗ ತಮ್ಮ ಶಾಸಕರೇ ಹೇಳಿದ್ರು ಮೊನ್ನೆ ತಮ್ಮ.
ಸರ್ ಈಗ ಈಗ ಅದನ್ನ ನೀವು ಹೇಳಿದ್ರಲ್ಲ, ಈಗ ಬೈತಾರಂತ ಹೇಳಿದ್ರಲ್ಲ, ಅದ್ರ ಮುಂದುವರಿದು ಹೇಳಿದಾರ ಅವ್ರು. ಕಾರ್ಯಕರ್ತರ ಸಭೆಯಲ್ಲಿ ಮಾತಾಡಿರೋದು ಅವರು, ಪ್ರಹ್ಲಾದ್ ಜೋಶಿ ಅವರು. ಸಂತೋಷ್ ಲಾಡ್ ಅವರು ನನಗೆ ಫ್ಲೈಟಲ್ಲಿ ಹೋಗುವಾಗ ಹೇಳಿದಾರ, ಅವ್ರ ಮಂತ್ರಿಗಿರಿ ಹೋಕೈತಂತ, ಆ ಕಾರಣಕ್ಕಾಗಿ ನಮ್ಗೆ ಬೈತಾರ ಅವರು ಅಂತ.
ಅಲ್ಲ, ಅದು ಆ ರೀತಿ ಹೇಳಿರ್ತಕ್ಕಂಥದ್ದು ನಾನು ಒಪ್ಪಲ್ಲ, ಸುಳ್ಳಿದೆ. ನಾವು ಸಿಕ್ಕಿರ್ ನಿರ್ತಕ್ಕಂಥ ನಿಜ. ಅವ್ರು ಕೇಳಿರ್ತಕ್ಕಂಥದ್ದು ಏನಪ್ಪ ನನ್ನ ಈ ರೀತಿ ನೀನು ಟಾರ್ಗೆಟ್ ಮಾಡ್ತೀನಿ ಅಂತ ಹೇಳಿದಾಗ, ಸರ್ ನಾನು ಕೇವಲ ಪ್ರೋಗ್ರಾಮ್ಸ್ ಮಾತನಾಡ್ತಿದ್ದೀನಿ ಸರ್, ನಿಮ್ಮ ವಿರುದ್ಧ ಏನಿಲ್ಲ ಅಂತ ಹೇಳಿದ್ದೀನಿ. ಅವ್ರು ಅದಕ್ಕೆ ಈ ರೀತಿಯಾಗಿ ಮಾತನಾಡ್ತಕ್ಕಂಥದ್ದು ಅವ್ರಿಗೆ ಸರಿಯಲ್ಲ. ಈಗ ನಾನು ಕೂಡ ಏನೋ ಒಂದು ಅಲಿಗೇಷನ್ ಹೇಳ್ಬೋದು, ಹಂಗೆ ಹೇಳಕ್ ಬರಲ್ಲ. What I have spoken to him is very clear. He asked me, it is that nowadays you become more aggressive ಅಂತ ಹೇಳಿರ್ತಕ್ಕಂಥದ್ದು ನಿಜ ಇದೆ. ಆ ಸಂದರ್ಭದಲ್ಲಿ sir, I am only talking about program sir, nothing personal. ಇವತ್ತು ಇಲ್ಲಿವರೆಗೆ ನಾನು ಯಾವ್ದೊಂದು ರೆಕಾರ್ಡ್ನಲ್ಲಿ ಅವ್ರ ಬಗ್ಗೆ ಪರ್ಸನಲ್ ಆಗಿ ಮಾತಾಡಿರ್ತಕ್ಕಂಥದ್ದು ನೀವೇ ಕೇಳಿ ನೋಡಿ. ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ನೀವು ಅವ್ರಿಗೆ ಕೇಳಿ ಉತ್ತರ ಕೊಡ್ಬೇಕಲ್ವಾ?
ಖಾಸಗಿ ಮಾತುಗಳು ಸಹಿತ ನೀವು ಈ ರೀತಿ ಸಾರ್ವತ್ರೀಕರಣ ಅದು ಅದನ್ನೇ ಕೇಳ್ತಾ ಇದ್ದೀನಿ.
ಅವ್ರು ಹೇಳ್ತಾರೆ ಇದಾರೆ,
ಅಂದ್ರೆ ರಾಜಕೀಯ ಎಲ್ಲಿ ಮಟ್ಟಕ್ಕೆ ಬಂದು ಹೋಯ್ತು?
ನೀವು ಅದನ್ನ ಅವ್ರನ್ನೇ ಕೇಳಬೇಕು. ಯಾಕಂದ್ರೆ ಅವರು ನಾಲ್ಕು ಬಾರಿ ಐದು ಬಾರಿ ಇಲ್ಲಿ ಸಂಸದರಾಗಿದ್ದಾರೆ. ನಾವು ಪರ್ಸನಲ್ ಆಗಿ ಏನೋ ಕೆಲವು ಸಂದರ್ಭದಲ್ಲಿ ಮಾತನಾಡ್ತೀವಿ, ಅದು ಪಬ್ಲಿಕ್ ಪ್ಲಾಟ್ಫಾರ್ಮ್ ಮಾತನಾಡ್ತಕ್ಕಂಥದ್ದು ಅವ್ರಿಗೆ ಎಷ್ಟು ಸಮಂಜಸ ಅಂತ ನೀವು ಕೇಳ್ರಿ. ಆದರೆ ನಾವು ಇವತ್ತು ಮೊದಲನೇ ಪ್ರಶ್ನೆ ಇದೆ, ನೀವು ಮಾತನಾಡಿರ್ತಕ್ಕಂಥದ್ದು ಏನು ಪ್ರಾಮಿಸ್ ಇದೆ, ನರೇಂದ್ರ ಮೋದಿ ಅವರ ಪ್ರಾಮಿಸು, ನಮಗೆ ತಾವು ಬಗ್ಗೆ ಮಾತನಾಡಿ. ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಬಹಳ ಜೋರಾಗಿ ಮಾತನಾಡಿದ್ರಿ, ಅದ್ರ ಬಗ್ಗೆ ಮಾತನಾಡಲ್ಲ. ಡಿಮಾನಿಟೇಷನ್ ಬಗ್ಗೆ ಮಾತನಾಡಿದ್ರಿ, ಎರಡು ಸಾವಿರ ರೂಪಾಯಿ ನೋಟ್ ಎಲ್ಲಿದೆ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ? ಎರಡು ಸಾವಿರ ರೂಪಾಯಿ ನೋಟ್ ಎಲ್ಲಿದೆ ಹೊಸದೀಗ? ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ ಬೇಡ? ಎರಡು ಕೋಟಿ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮಾತನಾಡಬೇಕು. ಯಾವ ಸ್ವಿಸ್ ಬ್ಯಾಂಕ್ನಿಂದ ಈ ದೇಶಕ್ಕೆ ರೊಕ್ಕ ತರ್ತೀವಿ, ಸ್ವಿಸ್ ಬ್ಯಾಂಕ್ನಿಂದ ರೊಕ್ಕ ತರ್ತೀವಿ ಅಂತ ಹೇಳಿರ್ತಕ್ಕಂಥದ್ದು BJP ಅವರು, ನರೇಂದ್ರ ಮೋದಿ ಅವರು. ಎಸ್ ಬಿ ಐ ಅಕೌಂಟ್ ಕೊಡೋಕ್ಕಾಗ್ಲಿಲ್ಲ, ಎಸ್ ಬಿ ಐ ಅಕೌಂಟಿನ ನಂಬರ್ ಕೊಡೋಕ್ಕಾಗ್ಲಿಲ್ಲ ಸುಪ್ರೀಂ ಕೋರ್ಟ್ನಲ್ಲಿ. ಅದಕ್ಕೆ ಮೂರು ತಿಂಗಳ ನಾಲ್ಕು ತಿಂಗಳ ಟೈಮ್ ಕೇಳ್ತಾ ಇದ್ರು. ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ನಾವ್ಯಾಕೆ ಚರ್ಚೆ ಮಾಡಬಾರ್ದು? ಎಲೆಕ್ಟ್ರಲ್ ಬಾಂಡ್ ಬಾಂಡ್ ಬಗ್ಗೆ ಯಾಕೆ ಇವತ್ತು ಪ್ರಹ್ಲಾದ್ ಜೋಶಿ ಅವ್ರು ಬಂದು ಸಾಹೇಬರು ಬಂದು ಯಾಕೆ ಇದ್ರ ಬಗ್ಗೆ ವಿವರಣೆ ಕೊಡಬಾರ್ದು? ಈಗ ನೋಡ್ರಿ, ಟಿವಿ ಮುಖಾಂತರ ಕೆಳದ ಹತ್ತು ನಿಮಿಷಕ್ಕೆ ಒಂದು ಆಡ್ ಬರ್ತದೆ ಅವ್ರದಾಗ, ಯಾವುದೋ ಯುಕ್ರೇನಲ್ಲಿ ವಾರ್ ನಿಂದ್ರಿಸಿದ್ರೆ ಅಂತ ಒಪ್ತೀರೇನ್ರಿ? ಪ್ರಧಾನಮಂತ್ರಿ ಅವರು ಯುಕ್ರೇನ್ ವಾರ್ ನಿಂದ್ರಿಸ್ತಾರ? ಒಪ್ತಾರ ಇದ್ದ ನೀವು? ಈ ತರ ಪ್ರಪಗಂಡ ಕೊಟ್ಕೊಂಡ್ರೆ ಹೆಂಗ್ರಿ ನಮ್ಮ ದೇಶ ನಡೀತತೆ? ಇವತ್ತು ನೀತಿ ಆಯೋಗ ಪ್ರಕಾರ lowest country which has invested in innovations, ಯಾವುದೇ ಇನೋವೇಷನ್ಸ್ನಲ್ಲಿ ಆಗಿರಲಿ ಟೆಕ್ನಾಲಜಿ ಸೈನ್ಸ್ನಲ್ಲಿ ಲೋಯೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥ ನಮ್ಮ ದೇಶ. ಆರೂವರೆ ಸಾವಿರ ಕೋಟಿ ರೂಪಾಯಿ ಪಬ್ಲಿಸಿಟಿಗಿದೆ, ಇನೋವೇಷನ್ಗೆ ಸೊನ್ನೆ ಇದೆ. ಮೂರು ಸಾವಿರ ಕೋಟಿ ಸ್ಟೇಡಿಯಮ್ಗಿದೆ, ಒಂದು ರೂಪಾಯಿನೂ ಯಾವ್ದು ಆಸ್ಪತ್ರೆ ಇಲ್ಲ. ಯಾವ್ದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ನಾವು? ಈ ದೇಶದ ಜನತೆ ಯುವಕರಿಗೆ ಚರ್ಚಾ ಮೂಲಕ ನೀವು ಗೆಲ್ಬೇಕು ವಿನ ಹೊರತು ಯಾವುದೋ ಸುಮ್ಮನೆ ಪಬ್ಲಿಸಿಟಿ ಮೂಲ ಮೂಲಕ ಗೆಲ್ತಕ್ಕಂಥದ್ದು, ಸುಳ್ಳು ಆರೋಪ ಮಾಡಿ ಗೆಲ್ತಕ್ಕಂಥದ್ದು ಇದು ನಿಂದಿರಿಸಬೇಕು. ಇದು ಕೇವಲ BJP ಮಾತ್ರ ಅನುಕೂಲ ಇದೆ. ಇದೇನೋ BJP ಕೇವಲ ನಮ್ಮ ಹಿಂದೂ ಪಾರ್ಟಿ, ನಾವು ಹಿಂದೂ ಅಥವಾ ಬಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾ ಇದ್ದಾರೆ. ಇದು ಕೇವಲ ಕೇವಲ ಕೆಲವರು ಮಾತ್ರ BJP ಮುಖಂಡರಿಗೆ ಮಾತ್ರ ಅನುಕೂಲ ಆಗಿದೆ. ಇಡೀ ಈ ದೇಶದ ಯಾವುದು ಹಿಂದೂ ಒಬ್ಬನು ಕೂಡ ಬಡವರೇಖೆ ಬಡತನ ರೇಖೆಯಿಂದ ಹೊರಗೆ ಬರ್ತಾ ಇಲ್ಲ. ರಿಪೋರ್ಟ್ ಇದೆ. ಉದಾಹರಣೆ ಹೇಳ್ತಕ್ಕಂಥದ್ದು, ಹದ್ ಹತ್ತೊಂಬತ್ತು ಕೋಟಿ ಇರ್ತಕ್ಕಂಥ ನರೇಗಾದು ಇವತ್ತು ಇಪ್ಪತ್ತಾರು ಕೋಟಿ ಜನ ಕೆಲಸ ಮಾಡ್ತಾರೆ. ಅನ್ನರ್ಥ ಏನು? ಬಡತನ ರೇಖೆಗಿಂತ ಜಾಸ್ತಿ ಹೋಗಿದೆ, ಕಮ್ಮಿ ಹೋಗಿದೀವ? ಅವ್ರು ಹೇಳ್ತಾ ಇದ್ದಾರೆ ಎಂಬತ್ತು ಕೋಟಿ ಜನಕ್ಕೆ ನಾವು ಉಚಿತವಾಗಿ ಅಕ್ಕಿ ಕೊಡ್ತಾವಂತ ಹೇಳ್ತಾ ಇದ್ದಾರೆ. ಮತ್ತೆ ಅರ್ಥ ಏನು? ಅದು ನಮ್ಮ ಪ್ರೋಗ್ರಾಮು. ಏನೋ ನಾವು ಆಹಾರ ಭದ್ರತೆ ಕಾನೂನನ್ನು ತಂದಿದ್ವಿ, ನಾವು ಎರಡು ರೂಪಾಯಿವರೆಗೆ ಸಬ್ಸಿಡಿ ಸಬ್ಸಿಡೈಸ್ ಮಾಡಿ ಎರಡು ರೂಪಾಯಿ ಕೊಡ್ತಾ ಇದ್ವಿ. ಆ ಎರಡು ರೂಪಾಯಿ ಸಬ್ಸಿಡಿನ ಕಮ್ಮಿ ಮಾಡಿ ಇವತ್ತು ಇಡೀ ದೇಶಕ್ಕೆ ನಾನೇ ಫ್ರೀ ಅಕ್ಕಿ ಕೊಡ್ತೀನಿ ಅಂತೇಳಿ ಪ್ರಧಾನಮಂತ್ರಿ ಹೇಳ್ತಾರೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣವಾ?
ಇವತ್ತೇನು ಮೋದಿ ಕಾ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ, ಇದು ನಾವು ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಕೊಡೋದು, ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಆಹಾರ ಭದ್ರತೆ ಕಾನೂನು ತರೋದ್ರ ಮುಖಾಂತರ ಎರಡು ರೂಪಾಯಿ ಕೆಜಿ ಅಕ್ಕಿ ಕೊಡ್ತಾ ಇದ್ವಿ. ಇವತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಎರಡು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಕೇವಲ ಎರಡು ರೂಪಾಯಿ ಸಬ್ಸಿಡಿ ಕೊಟ್ಟುಕೊಂಡು ಸಾವಿರಾರು ಕೋಟಿ ಪಬ್ಲಿಸಿಟಿ ತಗೊಂಡು ಇವತ್ತು ಜನಕ್ಕೆ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೇಳಬೇಕಾ ಬೇಡ ಪ್ರಹ್ಲಾದ್ ಜೋಶಿ ಅವರಿಗೆ? ಕೇಳಿ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ, ಸರ್ ಎರಡು ರೂಪಾಯಿ ಸಬ್ಸಿಡಿ ಕೊಟ್ಟು ಇಷ್ಟು ಮಾತನಾಡ್ತಿದ್ದೀರಿ. ಇದೇ ಯಾರು ಮನಮೋಹನ್ ಸಿಂಗ್ ಅವರು ಮೂರುವರೆ ಲಕ್ಷ ಕೋಟಿ ಸಬ್ಸಿಡಿ ಕೊಟ್ಟರು ಪೆಟ್ರೋಲಿಯಂ ಮೇಲೆ. ಪೆಟ್ರೋಲಿಯಂ ಮೇಲೆ ಮೂರುವರೆ ಲಕ್ಷ ಸಬ್ಸಿಡಿ ಕೊಟ್ಟು ನಾವು ನೂರ ಎರಡು ಡಾಲರ್ನಲ್ಲಿ ಏನು ಆಯಿಲ್ ಬ್ಯಾರೆಲ್ನ ಖರೀದಿ ಮಾಡಿದ್ವಿ. ಮೂರುವರೆ ಲಕ್ಷ ಕೋಟಿ ಸಬ್ಸಿಡಿ ಕೊಟ್ಟು ನಾವು ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಪೆಟ್ರೋಲ್ ಡೀಸೆಲ್ ಕೊಟ್ವಿ. ಇವತ್ತು ಕೇಂದ್ರ ಸರ್ಕಾರ ಕೇವಲ ಏಳು ಸಾವಿರ ಕೋಟಿ ಸಬ್ಸಿಡಿ ಕೊಡ್ತಾ ಇದೆ. ಯಾಕಂತಂದ್ರೆ ಅದಾನಿ ಅಂಬಾನಿ ಬಂಕ್ ಬದುಕಬೇಕು ಇವತ್ತು. ಇವತ್ತು ಅಂಬಾನಿ ಬಂಕು ನಮ್ಮ ಕಾಲದಲ್ಲಿ ಅಂಬಾನಿ ಕ್ಲೋಸ್ ಮಾಡಿಬಿಟ್ಟಿದ್ದ ಬಂಕು. ಯಾಕಂದ್ರೆ ನಾವು ಸಬ್ಸಿಡಿ ಜಾಸ್ತಿ ಕೊಡ್ತಾ ಇದ್ವಿ, ಅವನಿಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಬೈ ಮಾಡಿ ಡೊಮೆಸ್ಟಿಕ್ ಮಾರ್ಕೆಟ್ನಲ್ಲಿ ಅವನಿಗೆ ಕಾಂಪೀಟ್ ಮಾಡಕ್ ಆಗ್ತಾ ಇರಲಿಲ್ಲ. ಇವತ್ತು ಸಬ್ಸಿಡಿ ಕಮ್ಮಿ ಇರೋದ್ರಿಂದ ಇವತ್ತು ಭಾರತ ಸರ್ಕಾರದ ಎಲ್ಲ ಬಂಕ್ಗಳಿಗಿನ ಒಂದು ರೂಪಾಯಿ ಕಮ್ ಒಂದು ರೂಪಾಯಿ ಕಮ್ಮಿನಲ್ಲಿ ಇವತ್ತು ಇವತ್ತು ರಿಲಯನ್ಸ್ ಬಂಕ್ ಮಾಡ್ತಾ ಇದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ ನಾವು.
ಸಮಸ್ಯೆ ಏನಾಗಿದೆ ಅಂದ್ರೆ
ಅಲ್ಲ ಸರ್, ಸರ್ ಈಗ ಸರಿ
ಸರಿ
BJP ಯವರು ತಮ್ಮ ಮಾಡದೇ ಇರೋ ಸಾಧನೆಯನ್ನ ದೊಡ್ಡದಾಗಿ ಹೇಳ್ಕೊಳ್ತಾ ಇದ್ದಾರೆ. ನೀವು ಇರೋ ತಪ್ಪುಗಳನ್ನು ಒಬ್ಬರು ಮಾತಾಡ್ತಾ ಇದ್ರಿ, ಇನ್ಯಾರು ಮಾತಾಡ್ತಾ ಇಲ್ಲ.
ಆಯ್ತು ಸರ್, ಇರ್ಲಿ, that's okay, ಇರ್ಲಿ.
ಇದು ಸಮಸ್ಯೆ.
ಈಗ ನಾವ್ ಇದೇ ಮಾತನಾಡ್ತಾ ಇದೀವಿ, ಇದ್ರ ಬಗ್ಗೆ ಚರ್ಚೆ ಆಗ್ಲಿಲ್ಲ. ನೀವು ದಯವಿಟ್ಟು ವ್ಯಾಪಕವಾಗಿ ಚರ್ಚೆ ಬೇರೆ ಕೇಳ್ರಿ.
ಸರ್ ಈಗ ಚುನಾವಣೆ ವಿಚಾರನ ಬರೋದಾದ್ರೆ ಚುನಾವಣೆ
ಸರ್, ಈಗ ಧಾರವಾಡ ಲೋಕಸಭಾ ಕ್ಷೇತ್ರ ಅಂತ ಬಂದ
ಇದೇ ಚುನಾವಣೆ ವಿಚಾರ ರೀ.
ಅಲ್ಲ ಸರ್, ಈಗ ತಮ್ಮ ತಮ್ಮ ಅಲ್ಲ ತಮ್ಮ ಶಾಸಕರು ಗುಬ್ಬಿ ಶಾಸಕರು ಮೊನ್ನೆ ಹೇಳಿದಾರೆ ಸರ್.
ನೋಡ್ರಿ ಒಂದ್ ನಿಮಿಷ, ಇದೇ ಚುನಾವಣೆ ವಿಚಾರ ಇದೆ, ಅದ್ ಬಿಡ್ರಿ ಅದು. ಅಲ್ಲ, ಕಾಂಟ್ರವರ್ಸಿ ಆಯ್ತ್ರಿ, ಕಾಂಟ್ರವರ್ಸಿ ಇರ್ಲಿ. ಈ ಗುಬ್ಬಿ ಶಾಸಕರ ಆಮೇಲೆ ಮಾತನಾಡಿ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ಅದಕ್ಕೆ ನೀವು BJP ಇದನ್ನೇ ಕೇಳಿ. My request is diversion ಆಗೋದು ಬೇಡ. ಈ ಹತ್ತು ವರ್ಷದಲ್ಲಿ ಬರೇ ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬರೋದಾಗಿದೆ. ಮೂಲಭೂತ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಮ್ಮ ಗುಬ್ಬಿ ಶಾಸಕರ ಏನನ್ನು ಹೇಳಿದ್ರೆ ನೀವು ಅವ್ರನ್ನ ಕೇಳಿ, ನಾನು ಕೇಳಿಸ್ಕೊಂಡಿಲ್ಲ ಅದನ್ನ. ಇದು ಮೂಲಭೂತ ಇದೇನು ಪ್ರಶ್ನೆಗಳಿದಾವೆ, ಇದ್ರ ಬಗ್ಗೆನೇ ಚರ್ಚೆ ಆಗ್ಬೇಕಂತ ನಮ್ಮ ವಾದ.
ಸರಿ, ಈಗ ಧಾರವಾಡ ಲೋಕಸಭಾ ಕ್ಷೇತ್ರ ಅಂತ ಬಂದಾಗ ನಾನು ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ ನಮ್ಮ ವಿರೋಧಿಗಳು ಕೂಡ ಹೇಳಲ್ಲ ಅಂತ ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ತಾರೆ.
ಯಾರು ಏನು ಅಭಿವೃದ್ಧಿ ಏನ್ ಮಾಡಿದಾರಂತೆ?
ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ತಾರೆ, ನಾ ಸಾಕಷ್ಟು ಅಭಿವೃದ್ಧಿ ಮಾಡಿದೆ, ಇಲ್ಲಿ ಮಾಡಿಲ್ಲ ಅಂತ ಹೇಳಿ ಅವ್ರನ್ನ ಅವ್ರನ್ನ ನೇರವಾಗಿ ನೀವು ಯಾವ್ದು
ಎಲ್ಲ ಸರ್ಕಾರಗಳು ಅಭಿವೃದ್ಧಿ ಮಾಡಿದ್ದಾರೆ ಅಲ್ರಿ, ಎಲ್ಲ ಸರ್ಕಾರಗಳು ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲ ಸಂಸದರು ಅವರವರ ಅವಧಿಯಲ್ಲಿ ಅಭಿ ಅಭಿವೃದ್ಧಿ ಮಾಡಿದ್ದಾರೆ. BJP ಇದ್ದಾಗ BJP ಮಾಡಿದ್ದಾರೆ, Congress ಇದ್ದಾಗ Congress ಮಾಡಿದ್ದಾರೆ. ಇವತ್ತು ಇರ್ತಕ್ಕಂಥ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು ಅದ್ರ ವೈಫಲ್ಯತೆ ಬಗ್ಗೆ ಮಾತನಾಡ್ತಿದ್ದೀವಿ. ರೋಡ್ ಆಗಿದೆ, ಇವತ್ತು ಬೂಟ್ ರೋಡ್ಗಳು ಎಷ್ಟು ಮಾಡಿದ್ದಾರೆ ಇವ್ರ ಕಾಲದಲ್ಲಿ? ಬೂಟ್ ರೋಡ್ಗಳು ಏನು ಸ್ವಂತ ಕೇಂದ್ರ ಸರ್ಕಾರದ ರೊಕ್ಕನಾ? ಬೂಟ್ ರೋಡ್ ಏನು ಕೇಂದ್ರ ಸರ್ಕಾರದ ರೊಕ್ಕ ಏನ್ರಿ? ಎಲ್ಲ ಈ ಮೈಸೂರು ಹೈವೇ ಆಗಿದೆ, ಯಾರು ರೋಡ್ ಅದು? ಈಗ ಸಿ ಎ ಜಿ ರಿಪೋರ್ಟ್ ಪ್ರಕಾರ ಎಲ್ಲ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲೆಲ್ಲಿ ಹೊಸ ಹೈವೇಗಳು ಆಗಿದಾವೆ, ಅದ್ರ ಮೇಲೆ ದೊಡ್ಡ ಪ್ರಮಾಣದ ಹಗರಣ ಇದೆ. ಯಾವುದು ನೋಯ್ಡಾ ಯಾವ್ದು ಕಾರಿಡಾರ್ ಇದೆ, ಕಾರಿಡಾರ್ ಇಪ್ಪತ್ತೈದು ಕೋಟಿ ಇರ್ತಕ್ಕಂಥ ಒಂದು ಒಂದು ಕಿಲೋಮೀಟರ್ ಆಗ್ತಕ್ಕಂಥ ರಸ್ತೆ ಸುಮಾರು ಇನ್ನೂರ ಐವತ್ತು ಕೋಟಿಗಾಗಿದೆ. ನಾವ್ ಹೇಳಿರ್ತಕ್ಕಂಥದ್ದಲ್ಲ, ಕ್ಯಾಗ್ ರಿಪೋರ್ಟ್. ಇದ್ರ ಬಗ್ಗೆ ಮಾತನಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು.
ಅಲ್ಲ ಸರ್, ನೀವು ಅವ್ರನ್ನ ಬಹಿರಂಗ ಚರ್ಚೆಗೆ ಕರೆಯೋದು ಯಾವಾಗ ಅಂತ?
ನಾವು ಅಲ್ರಿ, ನೀವು ಕೇಳ್ರಿ ಅಲ್ರಿ, ನೀವು ಚರ್ಚೆಗೆ ಕರೀದ್ ಬೇಡ, ನಾವು ಕೇಳಿದ ಪ್ರಶ್ನೆಗೆ ಉತ್ತರ ಕೇಳ್ಬಿಡ್ರಿ. ಏನ್ ಸರ್ ಕ್ಯಾಗ್ ರಿಪೋರ್ಟ್ ಹೇಳಿ ಸರಿಯೋ ತಪ್ಪಂತ ಕೇಳಿಲ್ಲ ಅವ್ರನ್ನ, ಯಾಕೆ ಚರ್ಚೆ ಯಾಕೆ ಮಾಡ್ಬೇಕು? ಇದನ್ನೇ ಕೇಳ್ರಿ.
ಸರ್, ಹಾಗೆ ಹಾಗಿದ್ರೆ
ಇವತ್ತು ಅಲ್ಲ ಕೇಳ್ರಿ ಅಂತ ಹೇಳ್ತೀರ, ಅದು ಕೊಡಲ್ಲ ಅಂತ ಜನಕ್ಕೆ ತೋರಿಸ್ಲಿಲ್ಲ.
ಸರ್ ಹಾಗಿದ್ರೆ
ಈಗ ಅಲ್ರಿ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರು ಉತ್ತರ ಕೊಡ್ಲಿ. ನಾನು ಸಂತೋಷ್ ಲಾಡ್ ಭಯಕ್ಕೆ ಇಟ್ಕೊಂಡಾರೆ, ಅವನಿಗೆ ಕೆಲ್ಸಕ್ಕೆ ಇಟ್ಕೊಂಡಾರೆ, ಈ ರೀತಿ ಮಾತಾಡ್ತಕ್ಕಂಥ ಸರಿಯಲ್ಲ.
ಸರ್ ಸರ್ ಈಗ
ಮತ್ತೆ ಮೋದಿ ಇವ್ರಿಗೆ ಏನ್ ಇಟ್ಕೊಂಡಾರೆ? ಮತ್ತೆ ಅಲ್ಲ, ಮೋದಿ ಇವ್ರಿಗೆ ಏನ್ ಇಟ್ಕೊಂಡಾರಂತೆ?
ಸರ್ ಈಗ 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 ಈ ಕ್ಷೇತ್ರದಲ್ಲಿ ನಾಲ್ವರು ಶಾಸಕರು Congress ನವರು ಇದ್ದೀರಿ, ನಿಮ್ಗೆ ಕೆಲವೊಂದು ಕ್ಷೇತ್ರಗಳಲ್ಲಿಯೇ BJP ಗೆ ಲೀಡ್ ಬರ್ತದೆ, ಯಾಕೆ ಸರ್ ಹಾಗಿದ್ರೆ?
ಅಲ್ರಿ, ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ಆಗ್ತಕ್ಕಂಥ ಸಹಜ ಇದೆ, ಇದೇನು ಇವಾಗಲ್ಲ. ಕೆಳಗೆ ವೋಟಿಂಗ್ ಮಾಡೋದು, ಮೇಲ್ ವೋಟಿಂಗ್ ಮಾಡೋದು, ಮೇಲ್ ವೋಟಿಂಗ್ ಮಾಡೋದು, ಕೆಳಗೆ ವೋಟಿಂಗ್ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿ ಇದೆಲ್ಲ ಕಾಮನ್ ಇದೆ. ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋದು ಬೇಡಲ್ಲ. ಈಗ ನಮ್ಮ ಚರ್ಚೆ ಇರ್ತಕ್ಕಂಥದ್ದು ಹತ್ತು ವರ್ಷದ ಅವಧಿಯಲ್ಲಿ ಖಂಡಿತವಾಗ್ಲೂ ಲೂಡ್ ಕೊಡ್ತಾರೆ.
ಈ ಸರಿ ಎಲ್ಲರೂ ಲೀಡ್ ಕೊಡ್ತಾರ ಸರ್, ಎಲ್ಲರೂ ಲೀಡ್ ಕೊಡ್ತಾರ ಧಾರವಾಡ.
ಧಾರವಾಡ ಜಿಲ್ಲೆ ಲೋಕಸಭಾ ಕ್ಷೇತ್ರದಲ್ಲಿ ಹನ್ನೊಂದು ಲಕ್ಷಕ್ಕಿಂತಲೂ ಹೆಚ್ಚು ಅಹಿಂದ ಮತಗಳಿದ್ದಾವೆ.
ಹೌದು
ಇವುಗಳು BJP ಅಥವಾ ಬೇರೆ ಬೇರೆ ಪಾರ್ಟಿಗಳಿಗೆ ತಪ್ಪು ಹೋಗಿದೆ. ಅದನ್ನು ಕ್ರೋಢೀಕರಿಸಲಿಕ್ಕೆ Congress ನ ತಂತ್ರಗಾರಿಕೆ ಏನಿರುತ್ತೆ ಈಗ ಚುನಾವಣೆ ಬರೀ ಅಲ್ಲ ಸ್ಟೇಟ್ಮೆಂಟ್ಸ್ಗೆ ಅಷ್ಟೇ.
ಸರ್, ತಂತ್ರ ಅಲ್ಲ, ಒಂದು ನಿಮಿಷ ಹೇಳ್ತೇನೆ, ಒಂದು ನಿಮಿಷ ಹೇಳ್ತೇನೆ. ಅವ್ರದ್ದು ಏನಾಗಿದೆ ಗೊತ್ತಾ sir, the larger issue is media. I am not trying to blame anybody, it's really let us understand today. ಇವತ್ತು ನಿಮಗೂ ಅಷ್ಟೇ ತೋರಿಸಿದ್ರೆ ನೀವು ಪಾಪ್ಯುಲರ್ ಆಗ್ತೀರಿ. ನಾನು ನಾನು ಬೇಕಿದ್ರೆ ವಾದ ಬೇಕಿದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಒಬ್ಬ ಮನುಷ್ಯನಿಗೆ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಬರೀ ಹತ್ತು ವರ್ಷ ಅವ್ರನ್ನೇ ನೋಡಿದ್ರೆ ಏನು ನೆಗೆಟಿವ್ ಇಲ್ಲ ಏನ್ರಿ? ಕೇಂದ್ರ ಸರ್ಕಾರದ ಏನು ಹತ್ತು ವರ್ಷದಲ್ಲಿ ಏನು ನೆಗೆಟಿವ್ ಇಲ್ಲ? ಅಲ್ಲ ಅಲ್ಲ, ಒಂದು ನಿಮಿಷ, ನೆಗೆಟಿವೇ ತೋರಿಸೋದಿಲ್ಲ ಅಂದಮೇಲೆ ಮತ್ತೆ ಪಾಸಿಟಿವ್ ಆಗೇ ಆಗ್ತಾರೆ ಮನುಷ್ಯ. ಬೆಳಗ್ಗಿನ ಸಾಯಂಕಾಲ ಈಗ ಓಪನ್ ಮಾಡ್ರಿ ಟಿವಿ, ಯಾವ್ದು ನೋಡ್ರಿ, ಇ ವಿ ಎಂ ಎದಕ್ಕೆ ಮಾಡಿದ್ವಿ ನಾವು? ಎಲೆಕ್ಟ್ರಾನಿಕ್ ಮಷಿನ್ ಮಾಡಿರ್ತಕ್ಕಂಥದ್ದು ಯಾವುದು ಚುನಾವಣೆ ಕಮ್ಮಿ ಕಮ್ಮಿ ದಿನದಲ್ಲಿ ಆಗ್ಬೇಕಂತ ಹೇಳಿ. ಇವತ್ತು ತೊಂಬತ್ತು ದಿನವರೆಗೆ ಈ ದೇಶದಲ್ಲಿ ಕೋಡ್ ಆಫ್ ಕಂಡಕ್ಟ್ ಇದೆ. ಎದಕ್ಕೆ? ನಮ್ಮ ವಿಶ್ವಗುರು ಹೋಗಿ ಎಲ್ಲ ಕಡೆ ಭಾಷಣ ಮಾಡಬೇಕು, ವಿಶ್ವಗುರು ಎಲ್ಲ ಕಡೆ ಹೋಗಿ ಭಾಷಣ ಮಾಡಬೇಕು, ಇಡೀ ದೇಶ ಕೇಳಬೇಕು. ಮನ್ ಕಿ ಬಾತು, ಭಾಷಣ, ಪೂರಿ ಬಾತು, ಚೌಚೌ ಬಾತು ಇವೇ ಕೇಳ್ಬೇಕು. ಏನ್ ಅವರೇ ಹೇಳ್ಕೊಂತಾರದು ಮತ್ತೆ ಜನಕ್ಕೆ ತೋರಿಸ್ತಾರೆ. ಅದು ಬೆಂಕಿ ಬರ್ತಾವೆ, ಹಿಂಗ್ ಬರ್ತದೆ, ಬೆಂಕಿ ಬರ್ತದೆ, ಅಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬೆಂಕಿ ಬಂತು, ಇಲ್ಲಿದ್ ಬಂತು, ಅಲ್ಲಿದ್ ಬೆಂಕಿ ಬಂತು.
ಅಲ್ಲ ಸರ್, ಇದು
ಬಡತನ ಬಗ್ಗೆ ಮಾತಾಡ್ತಾರಾ?
ಅಲ್ಲ ಸರ್, ಅಲ್ಲ ಸರ್, ಅಲ್ಲ ಸರ್,
ಇಲ್ಲ. ಆಯ್ತ್ರಿ ರೀ, ನಮ್ಮ ವಾದ ಇದೆ, ಅವ್ರಿಗೆ ಮಾತಾಡಕ್ಕೆ let him do a press meet.
Sir ಇದನ್ನು main stream.
My request my my request mister Pradhan Mantri Modi ಅವರಿಗೆ ಹೇಳ್ತದೆ, ನೀವು ಪ್ರೆಸ್ ಮೀಟ್ ಮಾಡಿ. ಯಾಕೆ ಪ್ರೆಸ್ ಮೀಟ್ ಮಾಡಬಾರ್ದು? ಪ್ರೆಸ್ ಮೀಟ್ ಮಾಡಕ್ಕೆ ಹೇಳಿ ಒಂದ್ಸಲಿ.
ಈ ವಿಚಾರಗಳನ್ನ ನೀವು ಬರೀ ಹೇಳಿಕೆಗೆ ಸೀಮಿತ ಮಾಡ್ಕೊಂಡು ಜನರ ಹತ್ರ ತಗೊಂಡು ಹೋಗ್ಬೇಕು.
ಅದ್ರಿ ಹೇಳಿಕೆ ಕರ್ಕೊಂಡು ಹೋಗ್ತದ್ದು ನಮ್ಮ ವಿಚಾರಗಳು ತೋರ್ಸಕ್ಕಂಥದ್ದು ಮಾಧ್ಯಮದವರೇ. ಇಡೀ ಭಾರತ ದೇಶದ ಮಾಧ್ಯಮದವರಿಗೆ ಮನವಿ ಇದೆ, ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ. ಕೆಲವರು ಕೊಡ್ತಾ ಇದಾರೆ ಇಲ್ಲ ಅಂತಲ್ಲ, ಯಾರು ಕೊಡ್ತಲ್ಲ ಈಕ್ವಲ್ ಪ್ರಿಫರೆನ್ಸ್ ಕೊಡ್ರಿ, ನೋಡೋಣ ನಾವು ಎಲ್ಲೇ ಮೋದಿ ಗಾಳಿ, ಮೋದಿ ಗಾಳಿ ಟೆಸ್ಟ್. ಮತ್ತೆ ಇಷ್ಟೆಲ್ಲ ಪಾಪ್ಯುಲರ್ ಇದ್ದ ಟಿವಿಗೆ ಹಾಕಿದ್ರೆ ಯಾರು ಬೇಕು ನಿಮಗೆ? ಪೇಪರ್ ತೆಗಿಂಗಿಲ್ಲ. ಯಾವುದು ಒಂದು ಪಟ್ನಾ ಕಟ್ಟ ಪೇಪರ್ ನೋಡ್ರಿ ಮೋದಿ ಫೋಟೋ ಇರ್ತದೆ. ಈಗ ಪಟ್ನಾ ಕಟ್ಟ ಫೋಟೋ ಕೂಡ ನೋಡ್ರಿ ಮೋದಿ ಫೋಟೋ. ಈ ತರ ಪಬ್ಲಿಸಿಟಿ ತಗೊಂಡ್ರಿ ಏನು ಮತ್ತೆ ನೀವೇನು ಸಾಧನೆ ಮಾಡ್ದಂಗಾಯ್ತು ನೋಡ್ರಿ. ನಿಮಗೆ ಬೆನಿಫಿಟ್ ಆಗ್ಬೋದು, ನೀವು ಬೇಕಿದ್ರೆ ಇನ್ನೊಂದ್ಸಲ ಗೆಲ್ತಿರೋ ಸೋಲ್ತಿರೋದಲ್ಲ, ಬಟ್ ದೇಶ ಅಂತೂ ಕಂಟಿರುವಾಗ ಹಾಳಾಗ್ತದೆ. ದೇಶ ಹಾಳಾಗಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಕಿದ್ರೆ.
ಇ ವಿ ಎಂ ವಿರುದ್ಧ ಒಂದು ದೊಡ್ಡ ಆಂದೋಲನ ನಡೆದಿದೆ ರಾಷ್ಟ್ರ ಮಟ್ಟದಲ್ಲಿ,
Okay okay okay
ಹೌದಿದೆ.
ಅದ್ರ ಬಗ್ಗೆ ಏನು?
ಇವತ್ತು ಹರಿಯಾಣದಲ್ಲಿ ಪಂಜಾಬ್ ಬಾರ್ಡರ್ನಲ್ಲಿ ಆಗಿರ್ತಕ್ಕಂಥ ರೈತ ಹೋರಾಟ ಎಲ್ಲಿ ಕಾಣ್ತಾ ಇದೆ ಇವತ್ತು? ಸ್ವಾತಂತ್ರ್ಯ ಇಲ್ಲ. ನಿಮಗೆಲ್ಲಿ ಸ್ವಾತಂತ್ರ್ಯ ಇದೆ? ನಿಮಗೆ ಪತ್ರಿಕಾ ಮಾಧ್ಯಮದಾಗೆಲ್ಲ ಸ್ವಾತಂತ್ರ್ಯ ಇದೆಯಾ? ಚರ್ಚೆ ಮಾಡೋಣ ಬೇಕಿದ್ರ ಬಗ್ಗೆ.
ಬಳ್ಳಾರಿ ರೆಡ್ಡಿ BJP ಹೋಗಿದ್ದಾರೆ.
ಹಾಂ, ಅದೇ ಅದೇ ಅಲ್ರಿ, ಯಾವ ಯಾವ ನರೇಂದ್ರ ಮೋದಿ ಅವ್ರು ಹೇಳ್ತಾ ಇದ್ರು, ನಾ ಖಾನೆ ದೂಂಗಾ, ಮೈ ಕಿಸಿಕು ಖಾನೆ ದೂಂಗಾ.
ಏನ್ ಸರ್ ಅಲ್ಲಿ ಏನಾದ್ರು ಇಂಪ್ಯಾಕ್ಟ್?
ಇವತ್ತು ಆರೂವರೆ ಸಾವಿರ ಕೊಟ್ಟು ಅವರೇ ತಂದು ನುಂಗಿದ್ದಾರೆ. ಇವತ್ತು ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಏನು ಅಲಿಗೇಷನ್ ಇತ್ತು, ಅವರೇ ದೂರಿಟ್ಟಿದ್ರು. ಇವತ್ತು ಮತ್ತೆ ಜನಾರ್ದನ್ ರೆಡ್ಡಿಯನ್ನು ಅವರೇ ತಗೊಳ್ತಾ ಇದ್ದಾರೆ. ಕಾರಣ ಏನು? ಇವತ್ತು ಗೆಲ್ಬೇಕು ಡೆಸ್ಪರೇಟ್ ಆಗಿದ್ದಾರೆ. ಅವ್ರಿಗೆ ಗುರ್ತಿದ ನಂಬರ್ ಸರಿ ಇಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಮೂವತ್ತೇಳು ಪರ್ಸೆಂಟ್ ಏನೋ ಅವ್ರು ವೋಟ್ ಬ್ಯಾಂಕ್ ವೋಟನ್ನು ತಗೊಂಡು ಕಳೆದ ಬಾರಿ, ಈ ಬಾರಿ B J P will be restricted only twenty nine or thirty percent. They will be restricted to only one eighty to two hundred seats ನನ್ನ ನನ್ನ ಇರ್ತಕ್ಕಂಥ ವಿಚಾರದಲ್ಲಿ. ಈಗ ಅವ್ರಿಗೆ ಗುರ್ತಿದೆ, ಈ ಸರ್ವೆ ಅವರಿಗೆ ನೂರ ಅರವತ್ತರಿಂದ ನೂರ ಎಂಬತ್ತು ಸೀಟ್ ಸಿಗ್ತಾ ಇದೆ. ಇದನ್ನ ಮೇಲೆ ಬರ್ಬೇಕಲ್ಲ. ಈಗ ಇ ವಿ ಎಂ ಟ್ಯಾಂಪರಿಂಗ್ ಮಾಡಬೇಕು, ಜನಕ್ಕೆ ಸುಳ್ಳು ಹಾದಿ ತಪ್ಪಿಸ್ಬೇಕು, ಯಾರನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ಬೇಕು, ಇನ್ನೊಬ್ಬರನ್ನ ಎಳ್ಕೋಬೇಕು. ಇದೇ ಬಿಟ್ರೆ ಇನ್ನೇನಿದೆ ಈ ದೇಶದಲ್ಲಿ? ಬೇರೆ ಏನಿದೆ ಹೇಳ್ರಿ? ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಮೋದಿ ಬಿಟ್ರೆ ಇನ್ನೇನಿಲ್ಲ ಈ ದೇಶದಲ್ಲಿ.
BJP ಗೆ ಹೋದವರೆಲ್ಲ ಸಂತರಾಗ್ತಾರ, ಇಲ್ಲಿದ್ದವ್ರು ಬೇರೆ ಎಲ್ಲಾದ್ರು?
ಹಂಗೆ ಆಗಿದೆ ಅಲ್ಲ. ಯಾರ್ಯಾರು BJP ಗೆ ಹೋಗ್ತಾರೆ ವಾಷಿಂಗ್ ಪೌಡರ್ ನಿರ್ಮಾ ಇದ್ದಂಗೆ ಅದು. ಯಾವುದೇ ಒಬ್ಬ BJP ಗೆ ಹೋಗ್ಬಿಟ್ರೆ ವಾಷಿಂಗ್ ಪೌಡರ್ ನಿರ್ಮಾ, ವಾಷಿಂಗ್ ಪೌಡರ್ ನಿರ್ಮಾ ಅಲ್ಲ, ಎಲ್ಲ ವಾಷಿಂಗ್ ಪೌಡರ್ ನಿರ್ಮಾಣ ಅದು.
ಸರಿ sir, thank you, thank you sir, thank you, thank you.